ನಮಸ್ಕಾರ. Father Muller medical college ಮತ್ತು ಆಸ್ಪತ್ರೆ ಅರ್ಪಿಸುವ arogya kirana ವೈದ್ಯಕೀಯ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಕ್ಷಾ ಬಂಗೇರ. ಇವತ್ತು ನಾವು ಕಿಡ್ನಿಗಳ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಇವತ್ತಿನ arogya kirana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಯೂರೋಲಜಿಸ್ಟ್ ಆದ ಅಸೋಸಿಯೇಟ್ ಪ್ರೊಫೆಸರ್ ಆದ Dr Nandakishore.B ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ಕಿಡ್ನಿಯಲ್ಲಿ ಬರುವಂತಹ ಮುಖ್ಯ ಪ್ರಾಬ್ಲಮ್ಸ್ ಯಾವುದು ಅಂತ?
ಕಿಡ್ನಿ ಪ್ರಾಬ್ಲಮ್ಸ್ ಅಂದರೆ ನಮ್ಮದು ಯೂರಾಲಜಿಕಲ್ ಮೇನ್ ಪ್ರಾಬ್ಲಮ್ ಇರೋದೇ ಕಿಡ್ನಿಯಲ್ಲಿ.
ಓಕೆ.
ಯಾಕೆಂದರೆ ಕಿಡ್ನಿ ಒಂದು ನಮ್ಮ ದೇಹದಲ್ಲಿರುವ ಒಂದು ಒಳ್ಳೆ ಇಂಪಾರ್ಟೆಂಟ್ ಅಂಗ.
ಓಕೆ.
ಹೃದಯ, ಶ್ವಾಸಕೋಶ, ಮೆದುಳು ಎಷ್ಟು ಇಂಪಾರ್ಟೆಂಟು ಮನುಷ್ಯರಿಗೆ, ಅದೇ ರೀತಿ ಕಿಡ್ನಿ ಕೆಲಸ ಮಾಡೋದು ಅಷ್ಟೇ ಅಷ್ಟೇ ಇಂಪಾರ್ಟೆಂಟ್.
ಹ್ಮ್ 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 ಓಕೆ.
ಯಾಕೆಂದರೆ ಕಿಡ್ನಿ ಸರಿಯಾಗಿ ಕೆಲಸ ಮಾಡದಿದ್ದರೆ ಮನುಷ್ಯರ ಜೀವನ, ಅಂದರೆ ಅವರ ದೇಹದಲ್ಲಿ
ಹ್ಮ್ ಹ್ಮ್
ಲವಣಾಂಶ ಅಥವಾ ಅದರದ್ದು ವೇಸ್ಟ್ ಪ್ರಾಡಕ್ಟ್ಸ್ ಅಂತ ಹೇಳ್ತಾರೆ, ಅದು ಎಕ್ಸ್ಕ್ರೀಟ್ ಆಗದಿದ್ದರೆ ದೇಹದಲ್ಲಿ ಏರುಪೇರು ಉಂಟಾಗಿ ಆರೋಗ್ಯ ಏರುಪೇರು ಆಗುತ್ತದೆ.
ಓಕೆ. ಹ್ಮ್ ಹ್ಮ್
ಸೊ ಕಿಡ್ನಿ ಆರೋಗ್ಯ ಕೂಡ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೊ ಕಿಡ್ನಿ ನಮಗೆ ದೇವರು ಎರಡು ಎರಡು ಕೊಟ್ಟಿರ್ತಾರೆ.
ಹ್ಮ್
ಸೊ ಎರಡು ಕಿಡ್ನಿಗಳು ಫೇಲ್ ಆದರೆ ಆ ಮನುಷ್ಯರಿಗೆ ತುಂಬ ಜೀವಿಸಲಿಕ್ಕೆ ತುಂಬ ಕಷ್ಟ ಆಗಿ ಅವರಿಗೆ ಡಯಾಲಿಸಿಸ್ ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಂತ ಒಂದು ಆಪರೇಷನ್ ಇದೆ.
ಹ್ಮ್ ಹ್ಮ್
ಆ ಆಪರೇಷನ್ ಮಾಡಿದರೆ ಅವರು ಜೀವನ ಸರಿಯಾಗಿ ನಡೆಸಲಿಕ್ಕೆ ಆಗ್ತದೆ, ಇಲ್ಲದಿದ್ದರೆ ಸಾವು ನಿಶ್ಚಿತ.
ಓಕೆ. ಹ್ಮ್ ಹ್ಮ್ ನಿಶ್ಚಿತ.
ಸೊ ಆದ ಕಾರಣ ಕಿಡ್ನಿ ಪ್ರಾಬ್ಲಮ್ಸ್ ಅಂದದ್ದು ಈಗ ಸರ್ವೇ ಸಾಮಾನ್ಯವಾಗಿ ನಾವು ಈಗ ಹೃದಯ ಅಥವಾ ಸಂಬಂಧಿ ಕಾಯಿಲೆಯಿಂದ ಜನರು ಸಾಯ್ತಾ ಇದ್ದಾರೆ, ಅಥವಾ ಶ್ವಾಸಕೋಶ ಸಂಬಂಧಿತ ಕಾಯಿಲೆಯಿಂದ ಜನರು ಸಾಯ್ತಾರೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಕಿಡ್ನಿ ಸಂಬಂಧ ರೋಗಗಳು ಕೂಡ ಈಗ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಅದರಿಂದಾಗಿ ಜನರು ತುಂಬ ಕಷ್ಟಗಳನ್ನು ಮಾಡ್ತಾ ಇದ್ದಾರೆ ಈಗ. ಸೊ ಅದಕ್ಕೋಸ್ಕರ kidney health is also very important.
ಓಕೆ. Important ಅಂತ.
ಹೌದು.
ಸರ್, ಈಗ ಕಿಡ್ನಿಗೆ ಸಂಬಂಧಿಸಿದ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನ ನಾವು ಸೀರಿಯಸ್ ಆಗಿ ತಗೋಬೇಕಾ ಅಂತ?
ಹೌದು, ಅದೇ ನಾವು that's why, ಯಾಕಂದ್ರೆ ಈಗ ಕಿಡ್ನಿ ಪ್ರಾಬ್ಲಮ್ಸ್ ನಮಗೆ ಗೊತ್ತಾಗುವಾಗ ತುಂಬಾ ಲೇಟ್ ಆಗಿ ಗೊತ್ತಾದ್ರೆ ಅದನ್ನು ಸರಿಪಡಿಸ್ಲಿಕ್ಕೆ ಅಷ್ಟೇ ಕಷ್ಟ ಇರ್ತದೆ.
ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರ ನಾವು ರೆಗ್ಯುಲರ್ ಆಗಿ ಕಿಡ್ನಿ ಸಂಬಂಧಿತ ಕೆಲವು ಟೆಸ್ಟ್ಗಳನ್ನು ಮಾಡ್ತಾ ಇದ್ರೆ, ಅದನ್ನು ಇನಿಷಿಯಲ್ ಸ್ಟೇಜಸ್ ಅಲ್ಲೇ ಫೈಂಡ್ ಔಟ್ ಮಾಡಿದ್ರೆ, ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ತಗೊಂಡ್ರೆ ಅದನ್ನು ಕಂಪ್ಲೀಟ್ ಆಗಿ ರಿವರ್ಸ್ ಮಾಡುವ ಸಾಧ್ಯತೆ ಇದೆ.
ಹ್ಮ್ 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 ಹಾಂ ಹಾಂ ಓಕೆ.
ಸೊ ಆದ ಕಾರಣ ನಾವು ಕಿಡ್ನಿ ಸಮಸ್ಯೆಗಳನ್ನು ಅದನ್ನು ಅಂದ್ರೆ ಅದನ್ನು we should not ignore those problems.
Okay.
ಅಂದ್ರೆ ಅದರ ಬಗ್ಗೆ ಅಸಡ್ಡೆ ತೋರಿಸಬಾರ್ದು.
ಹ್ಮ್
ಕಿಡ್ನಿ ಸಂಬಂಧಿತ ಆರೋಗ್ಯ ಅದಕ್ಕೆ ಬೇಕಾಗುವಂತ ಕೆಲವು ವೆರಿ ಕಾಮನ್ಲಿ ಅಡ್ವೈಸ್ ಟೆಸ್ಟ್, ಅದು ಜಾಸ್ತಿ ಅಂತ ಕಾಸ್ಟ್ಲಿ ಅಂತ ಟೆಸ್ಟ್ ಅಲ್ಲ.
ಓಕೆ. ಹ್ಮ್ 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 ಹ್ಮ್
ಸೊ ಅದನ್ನೆಲ್ಲ ಮಾಡ್ತಾ ಇದ್ರೆ, ವರ್ಷಕ್ಕೆ ಒಂದು ಸಲ ಮಾಡಿದ್ರೆ, ನಾವು ಯಾವುದೇ ಕಿಡ್ನಿ ಸಂಬಂಧಿತ ಕಾಯಿಲೆಗಳಿದ್ರೆ ಅದನ್ನು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಫೈಂಡ್ ಔಟ್ ಮಾಡಿ ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್ ತಗೊಂಡ್ರೆ ನಾವು ಅದನ್ನು ಗುಣಪಡಿಸುವ ಸಾಧ್ಯತೆ ಇರ್ತದೆ.
ಹ್ಮ್ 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 ಹ್ಮ್
ಸೊ ಮೇನ್ಲಿ ನಮಗೆ ಅಂದ್ರೆ ಕಿಡ್ನಿಯಲ್ಲಿ ಮೇನ್ಲಿ ಆಗುವಂಥ ತೊಂದರೆಗಳೇನೆಂದ್ರೆ, ಒಂದು ಕಿಡ್ನಿ ಇನ್ಫೆಕ್ಷನ್ಸ್ ಆಗೋದು, ಇನ್ನೊಂದು ಕಿಡ್ನಿಯಲ್ಲಿ ಕಲ್ಲು ಉಂಟಾಗ್ತದೆ, ಆಮೇಲೆ ಟ್ಯೂಮರ್, ಟ್ಯೂಮರ್ ಅಂದ್ರೆ ಕ್ಯಾನ್ಸರ್.
ಹ್ಮ್ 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 ಓಕೆ. ಹ್ಮ್ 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 ಓಕೆ. ಹಾಂ ಹಾಂ ಹಾಂ
ಸೊ ಇದು ಮೂರು ಮೇನ್ ಇಂಪಾರ್ಟೆಂಟ್ ಕಾಯಿಲೆಗಳು ಕಿಡ್ನಿಯನ್ನು ಎಫೆಕ್ಟ್ ಮಾಡುವಂಥದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಕಿಡ್ನಿ ಇನ್ಫೆಕ್ಷನ್ಸ್ ಅಂದ್ರೆ ಪೈಲೋನೆಫ್ರೈಟಿಸ್ ಅಥವಾ ಮೂತ್ರ ಸಂಬಂಧಿತ ಇನ್ಫೆಕ್ಷನ್ ಆಗಿ ಅದು ಕಿಡ್ನಿಗೆ ಹರಡಿದ್ರೆ ಅದನ್ನು ಪೈಲೋನೆಫ್ರೈಟಿಸ್ ಅಂತ ಹೇಳ್ತೇವೆ.
ಹ್ಮ್. ಓಕೆ.
ಅಂದ್ರೆ ಅದು ಸ್ವಲ್ಪ ಸೀರಿಯಸ್ ಕಂಡೀಷನ್, ಯಾಕಂದ್ರೆ ಕಿಡ್ನಿವರೆಗೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿದೆ ಅಂತ ಹೇಳಿದ್ರೆ ದೇಹದಲ್ಲಿ ಆಲ್ಮೋಸ್ಟ್ ಎಲ್ಲ ರಕ್ತಗೂ ಕೂಡ ಸ್ಪ್ರೆಡ್ ಆಗಿದೆ ಅಂತ ಲೆಕ್ಕ.
ಹ್ಮ್.
ಸೊ ಅದಕ್ಕೋಸ್ಕರ ನಾವು ಕಿಡ್ನಿ ಇನ್ಫೆಕ್ಷನ್ಸ್ ಅನ್ನು ಸೀರಿಯಸ್ ಆಗಿ ತಗೊಳ್ಬೇಕಾಗ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದನ್ನು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಅದಕ್ಕೆ ಬೇಕಾದ ಕರೆಕ್ಟ್ ಟ್ರೀಟ್ಮೆಂಟ್ ತಕೊಂಡ್ರೆ ಅದರಿಂದ ನಮಗೆ ಕಿಡ್ನಿ ಇನ್ಫೆಕ್ಷನ್ಸ್ ಅನ್ನು ತಡೆಗಟ್ಟಲು ಸಾಧ್ಯವಾಗ್ತದೆ.
ಹ್ಮ್. ಸಾಧ್ಯ ಆಗ್ತದೆ.
ಹೌದು, ಇದಕ್ಕೆಲ್ಲ ಹೊಸ ಅಂದ್ರೆ ಈಗ ಹೊಸ ಹೊಸ ವಿಧಾನಗಳಿಂದ ಅದನ್ನು ಫೈಂಡ್ ಔಟ್ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಫೈಂಡ್ ಔಟ್ ಮಾಡಲಿಕ್ಕೆ ಸಾಧ್ಯ ಇರ್ತದೆ.
ಹ್ಮ್ ಹ್ಮ್
ಈಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಆಸ್ಪತ್ರೆಗಳಲ್ಲಿ ಅಥವಾ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಲ್ಲಿ ಕಿಡ್ನಿ ಸಂಬಂಧಿತ ಅದಕ್ಕೆ ಬೇಕಾಗುವಂತಹ ಟೆಸ್ಟ್ಗಳು ಸುಲಭವಾಗಿ ಸಿಗ್ತದೆ.
ಹ್ಮ್ ಹ್ಮ್
ಸೊ ಅದು ರಕ್ತ ಟೆಸ್ಟ್ಗಳಾಗಲಿ ಅಥವಾ ಸ್ಕ್ಯಾನಿಂಗ್ ಆಗಲಿ, ಅಲ್ಟ್ರಾಸೌಂಡ್ ಆಗಲಿ ಅಥವಾ CT scan ಆಗಲಿ, ಇದನ್ನು ಕೂಡ ನಾವು ಇಮಿಡಿಯೇಟ್ ಆಗಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಓಕೆ
ವಿದಿನ್ 1 or 2 hours ಅಲ್ಲಿ ಅದಕ್ಕೆ ಬೇಕಾಗುವಂಥ ರಿಪೋರ್ಟ್ಗಳು ನಮಗೆ ಸಿಗ್ತದೆ.
ಓಕೆ.
ಅದರಿಂದ ನಮಗೆ ಫೈಂಡ್ ಔಟ್ ಮಾಡಲಿಕ್ಕೆ ಸುಲಭ ಆಗ್ತದೆ.
ಸುಲಭ ಆಗ್ತದೆ. ಓಕೆ, ಈಗ ಯೂರೋಲಜಿಯಲ್ಲಿ ಕಾಮನ್ ಸರ್ಜರೀಸ್ ಯಾವುದಿದೆ ಅಂತ?
ಅದೇ ಈಗ ನಾವು ಸರ್ಜರಿ ಮಾಡುವಾಗ ನಾವು ಅದು ಸರ್ಜಿಕಲ್ ಎಲ್ಲ ಪ್ರಾಬ್ಲಮ್ಗಳಿಗೆ ಸರ್ಜರಿಯೇ ಒಂದು ಉತ್ತರ ಅಲ್ಲ.
ಓಕೆ.
ಈಗ ಕಿಡ್ನಿ ಸಂಬಂಧಿತ ಕಾಯಿಲೆಗಳಿದ್ರೆ ಎಲ್ಲದಕ್ಕೂ ಸರ್ಜರಿ ಅಗತ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಕೆಲವನ್ನು ನಾವು ಇಂಜೆಕ್ಷನ್ ಅಥವಾ ಟ್ಯಾಬ್ಲೆಟ್ ಫಾರ್ಮ್ ಟ್ರೀಟ್ಮೆಂಟ್ ಅಲ್ಲಿ ಅದನ್ನು ಗುಣಪಡುವ ಸಾಧ್ಯತೆ ಇದೆ.
ಪಡಿಸ್ಬೋದು. ಓಕೆ.
ಆದ್ರೆ ಈಗ ಕೆಲವು ಸಲ ಕಲ್ಲು, ಆಗ ಹೇಳಿದಾಗೆ ಕಲ್ಲುಗಳು ಉಂಟಾದ್ರೆ, ಕಿಡ್ನಿ ಒಳಗಡೆ ಕಲ್ಲುಗಳು ಬಂದು ಅದು ಜಾಮ್ ಆಗಿ ಬ್ಲಾಕ್ ಉಂಟಾದ್ರೆ ಅದಕ್ಕೆ ಅದನ್ನು ತೆಗಿಲಿಕ್ಕೋಸ್ಕರ ಸರ್ಜರಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲ ಸರ್ಜರಿಗಳು ಕೂಡ ಮೊದಲೆಲ್ಲ ಏನ ಮಾಡ್ತಾ ಇದ್ರು ಅಂದ್ರೆ, ಸರ್ಜರಿ ಅಂದ್ರೆ ದೊಡ್ಡ ಸರ್ಜರಿ ಅಂದ್ರೆ ಗಾಯ ಮಾಡಿ ಅದನ್ನು ಕಿಡ್ನಿಯನ್ನು ಓಪನ್ ಮಾಡಿ ಮಾಡಿ ಅದರಿಂದ ಸ್ಟೋನ್ ತೆಗೆಯುವಂತಹ ಸರ್ಜರಿಗಳು ಕಾಮನ್ ಆಗಿತ್ತು ಆವಾಗ.
ಹ್ಮ್ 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 ಹ್ಮ್. ಮಾಡಿ. ಹಾಂ ಹಾಂ. ಓಕೆ
ಇವಾಗ ಅದಲ್ಲ, ಇವಾಗೆಲ್ಲ ನಾವು ಮಿನಿಮಲಿ ಇನ್ವೇಸಿವ್ ಸರ್ಜರಿ ಅಥವಾ ಎಂಡೋಸ್ಕೋಪಿಕ್ ಸರ್ಜರಿ ಅಂತ ಹೇಳ್ತೇವೆ.
ಓಕೆ ಓಕೆ.
ಅದಂದ್ರೆ ಅದು ಗಾಯ ಇಲ್ಲದೆ, ಯಾವುದೇ ಗಾಯಗಳು ಇರೋದಿಲ್ಲ, ಹೊರಗಡೆಯಿಂದ ಏನು ಕಾಣೋದಿಲ್ಲ.
ಹಾಂ ಹಾಂ, ಕಾಣಲ್ಲ. ಹಾಂ.
ಆಮೇಲೆ ಇದೆಲ್ಲ ಚಿಕ್ಕ ಚಿಕ್ಕ ಇನ್ಸ್ಟ್ರೂಮೆಂಟ್ ಇಂದ, ಮಿನಿಯೇಚರೈಸ್ಡ್ ಇನ್ಸ್ಟ್ರೂಮೆಂಟ್ಸ್, ಎಂಡೋಸ್ಕೋಪ್ಸ್ ಅಂತ ಹೇಳ್ತೇವೆ.
ಹ್ಮ್ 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 ಹ್ಮ್.
ಈಗಂತೂ ಆಲ್ಮೋಸ್ಟ್ ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಕೂಡ ನಾವು ನ್ಯಾಚುರಲ್ ಪ್ಯಾಸೇಜ್ ಅಂದ್ರೆ ಯೂರಿನ್ ಮಾಡುವ ಜಾಗದಿಂದಲೇ ಪಾಸ್ ಮಾಡಿ ಅದರಿಂದ ಸ್ಟೋನ್ ಅನ್ನು ಬ್ರೇಕ್ ಮಾಡುವಂತಹ ಸಾಧನಗಳು ಬಂದಿವೆ.
ಓಕೆ. ಹಾಂ. ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಎನರ್ಜಿ ಸೋರ್ಸಸ್, ಈಗ ಸ್ಟೋನ್ ಅನ್ನು ಬ್ರೇಕ್ ಮಾಡ್ಲಿಕ್ಕೆ ಬೇಕಾಗ ಮೊದಲೆಲ್ಲಾದ್ರೆ ಲೇಸರ್ಸ್ ಎಲ್ಲ ಇರಲಿಲ್ಲ.
ಹ್ಮ್ ಹ್ಮ್
ಈಗ ತುಂಬಾ ಕಡೆ ಎಲ್ಲ ಕಡೆ ಲೇಸರ್ಸ್ ಟೆಕ್ನಾಲಜಿ ಇಂಪ್ರೂವ್ ಬಂದಿರೋ ಕಾರಣ ಎಲ್ಲ ಸ್ಟೋನ್ಗಳನ್ನು ಈ ಥ್ರೂ ಸ್ಮಾಲ್ ಸ್ಕೋಪ್ಸ್ ಅಂದ್ರೆ ಎಂಡೋಸ್ಕೋಪ್ಸ್ ಅಂತ ಹೇಳ್ತೇವೆ, ಅದರಿಂದ ಕಿಡ್ನಿ ಒಳಗಡೆವರೆಗೆ ಹೋಗಿ ಎಲ್ಲಿ ಕಲ್ಲಿದೆಯೋ ಅದನ್ನು ಬ್ಲಾಸ್ಟ್ ಮಾಡಿ, ಲೇಸರ್ ಇಂದ ಬ್ಲಾಸ್ಟ್ ಮಾಡಿ ಅದರಿಂದ ನೆಕ್ಸ್ಟ್ ದಿನನೇ ರೋಗಿಗಳು ಡಿಸ್ಚಾರ್ಜ್ ಆಗ್ಬೋದು, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ಬೋದು.
ಹ್ಮ್ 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 ಹ್ಮ್. ಓಕೆ ಓಕೆ ಓಕೆ. ಹ್ಮ್ ಹ್ಮ್
ಅದಕ್ಕೆ ತುಂಬಾ ದಿನ ಆಸ್ಪತ್ರೆಯಲ್ಲಿ ಉಳಿಯುವಂತ ಅಗತ್ಯ ಕೂಡ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಇದೆಲ್ಲ ಹೊಸ ಟೆಕ್ನಾಲಜೀಸ್ ಬಂದಿದೆ.
ಬಂದಿದೆ.
ಅದಲ್ಲದೆ ನಾವು ಈಗ ಆಪರೇಷನ್ ಇಲ್ಲದೆಯೂ ಕೂಡ ಶಾಕ್ ವೇವ್ ಲಿಥೋಟ್ರಿಪ್ಸಿ ಅಂತ ಹೇಳ್ತೇವೆ. ಅಂದ್ರೆ ಒಂದು ಮೆಷಿನ್ ಇರ್ತದೆ, ಅದರಿಂದ ಶಾಕ್ ವೇವ್ಸ್ ಕೊಟ್ಟು ಅದರಿಂದ ಕೂಡ ಕಿಡ್ನಿ ಸ್ಟೋನ್ ಅನ್ನು ಹುಡಿ ಮಾಡುವ ಸಾಧ್ಯತೆ ಇರ್ತದೆ.
ಹ್ಮ್ ಹ್ಮ್. ಓಕೆ ಓಕೆ.
ಸೊ ಇದೆಲ್ಲ ಔಟ್ ಪೇಷಂಟ್ ಪ್ರೊಸೀಜರ್, ಅಂದ್ರೆ ಅಡ್ಮಿಟ್ ಆಗುವ ಕೂಡ ಬೇಡ, ಅಡ್ಮಿಟ್ ಆಗೋದು ಕೂಡ ಬೇಡ.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಲೈಕ್ ಔಟ್ ಪೇಷಂಟ್ ಆಗಿ ಆಸ್ಪತ್ರೆಗೆ ಬಂದು ಈ ಟ್ರೀಟ್ಮೆಂಟ್ ತಗೊಂಡು ಮನೆಗೆ ಹೋಗ್ಬೋದು.
ಹ್ಮ್ ಹೋಗ್ಬೋದು.
ಹೌದು.
ಇವಾಗ ಅದು ಕಲ್ಲು ಆಗುತ್ತೆ ಅಂತ ಹೇಳಿದ್ರು, ಅದು ಯಾವ ರೀತಿ ಹೇಗಾಗುತ್ತೆ ಅಂತ?
ಹೌದು. ಸೊ ಈಗ ಕಲ್ಲುಗಳಿಗೆ ಕಾರಣ ಸುಮಾರು ಕಾರಣ ಇದೆ. ಬಟ್ ಮೋಸ್ಟ್ ಕಾಮನ್ ಕಲ್ಲು ಕಿಡ್ನಿಯಲ್ಲಿ ಉತ್ಪತ್ತಿ ಆಗುವಂತ ಇದು ಅಂದ್ರೆ ಕಾನ್ಸ್ಟಿಟ್ಯೂಯೆಂಟ್ಸ್ ಏನಂದ್ರೆ ಕ್ಯಾಲ್ಸಿಯಂ ಮತ್ತೆ ಆಕ್ಸಲೇಟ್ಸ್ ಅಂತ ಹೇಳ್ತೇವೆ.
ಹ್ಮ್. ರೀಸನ್. ಓಕೆ.
ಇದು ನಮ್ಮ ಆಹಾರ ಪದಾರ್ಥದಿಂದಲೇ ಬರುವಂತ ಕಲ್ಲುಗಳು.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಮೇನ್ ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದ್ರೆ, ನೀರಿನ ಅಂಶ ಅಂದ್ರೆ ನಮ್ಮ ಹೈಡ್ರೇಷನ್ ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ. ಓಕೆ. ಹ್ಮ್
ಇದು ಕಡಿಮೆ ಆದ್ರೆ ಇದು ಅದರಿಂದಾಗಿ ಲವಣಾಂಶಗಳು ಸ್ಟ್ಯಾಗ್ನೇಟ್ ಆಗಿ ಅದರಿಂದ ಕಲ್ಲುಗಳು ಉಂಟಾಗ್ತದೆ.
ಹ್ಮ್. ಉಂಟು.
So main thing is calcium oxalate. ಇದು ನಮ್ಮ ಆಹಾರ ಪದಾರ್ಥದ ವ್ಯತ್ಯಾಸ ಮಾಡೋದ್ರಿಂದ ಅದನ್ನು ತಡೆಗಟ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್.
ಮೇನ್ಲಿ ನಮ್ಮ ಈ ಎಕ್ಸೆಸ್ ಸಾಲ್ಟ್ ಇರುವ ಫುಡ್ ಐಟಮ್ಸ್ ಆಗಲಿ ಅಥವಾ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಆಗಲಿ, ಎಸ್ಪೆಷಲಿ ಪೆಪ್ಸಿ, ಕೊಕೋ ಕೋಲಾ, ಇದರಲ್ಲೆಲ್ಲ ಆಕ್ಸಲೇಟ್ ಕಂಟೆಂಟ್ ತುಂಬ ಹೈ ಇರ್ತದೆ.
ಹ್ಮ್ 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 ಹ್ಮ್.
ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಿದರೆ, ಆಮೇಲೆ ದಿನಕ್ಕೆ at least 2 to 3 litres of water ಅಂತ ಹೇಳ್ತೇವೆ, ಅದನ್ನು ನಾವು ಕುಡಿಯೋದ್ರಿಂದ ಸ್ಟೋನ್ ಇದ್ದದ್ದು ಅದನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ ಸರ್, ಈಗ ಯೂರಾಲಜಿ ಫೀಲ್ಡಲ್ಲಿ ಹೊಸ ಟೆಕ್ನಾಲಜಿ ಎಲ್ಲ ಯಾವುದಿದೆ ಅಂತ?
ಅದೇ ಹೊಸ ಟೆಕ್ನಾಲಜಿ, ಈಗ ಯೂರಾಲಜಿ ಫೀಲ್ಡ್ ಕೂಡ ಸೈನ್ಸ್ ಅಡ್ವಾನ್ಸ್ ಆದಾಗೆ ಯೂರಾಲಜಿ ಫೀಲ್ಡಲ್ಲಿ ಕೂಡ ತುಂಬ ಅಡ್ವಾನ್ಸ್ಮೆಂಟ್ ಆಗಿದೆ.
ಹ್ಮ್ ಹ್ಮ್
ಮೊದಲೆಲ್ಲ ನಾವು ಯಾವುದೇ ಆಪ್ರೇಷನ್ ಮಾಡಬೇಕಿದ್ರೆ
ಹ್ಮ್ ಹ್ಮ್.
ನಮ್ಮ ಇಂಡಿಯಾದಲ್ಲಿ ಇಂಥ ಕೆಲವು ಸರ್ಜರೀಸ್ಗಳು ಅವೈಲೇಬಲ್ ಇರಲಿಲ್ಲ.
ಓಕೆ. ಹಾಂ.
ಎಸ್ಪೆಷಲಿ ರೋಬೋಟಿಕ್ ಸರ್ಜರೀಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಈಗ ಅದು ಆಲ್ಮೋಸ್ಟ್ ಎಲ್ಲ ಇಂಪಾರ್ಟೆಂಟ್ ಸಿಟೀಸಲ್ಲಿ, ಈವನ್ Mangalore ಲ್ಲಿ ಕೂಡ ನಮ್ಮ ರೋಬೋಟಿಕ್ ಸರ್ಜರೀಸ್ ಸ್ಟಾರ್ಟ್ ಆಗಿದೆ.
ಹ್ಮ್
ಸೊ ಇದೆಲ್ಲ ಯಾಕೆ ಇಂಪಾರ್ಟೆಂಟ್?
ಹ್ಮ್ ಹ್ಮ್
ಯಾಕಂದರೆ ಈ ಥರದ್ದು ಅಡ್ವಾನ್ಸ್ಮೆಂಟಿಂದಾಗಿ ನಮಗೆ ನಮ್ಮ ಪ್ರತಿ ಯಾವುದೇ ಪೇಷಂಟ್ಗಳಿಗೆ ಕೂಡ ಬೇರೆ ಕಡೆ ಹೋಗುವ ಅಗತ್ಯ ಬರುವುದಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಇದೆಲ್ಲ ಶಸ್ತ್ರಚಿಕಿತ್ಸೆ ಮಾಡುವಾಗ ಏನಂದರೆ ಜಾಸ್ತಿ ದಿವಸ ಆಸ್ಪತ್ರೆಯಲ್ಲಿ ಇರುವಂಥ ಅಗತ್ಯ ಕೂಡ ಬರುವುದಿಲ್ಲ.
ಹ್ಮ್. ಓಕೆ.
ಸೊ ಇಂಥ ಆಪರೇಷನ್ಗಳು ಕೂಡ ಈಗ Mangalore ಲ್ಲಿ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರೋಬೋಟಿಕ್ ಶಸ್ತ್ರಚಿಕಿತ್ಸೆ ಅಲ್ಲದೆ ಈಗ ಬೇರೆ ಮಿನಿಮಲಿ ಇನ್ವೇಸಿವ್ ಸರ್ಜರಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಆಗಲಿ, ಎಂಡೋಸ್ಕೋಪಿಕ್ ಸರ್ಜರಿ ಆಗಲಿ, ಲೇಸರ್ ಅಸೋಸಿಯೇಟೆಡ್ ಸರ್ಜರಿ ಆಗಲಿ, ಇದೆಲ್ಲ ಕೂಡ ಈಗ ಆಲ್ಮೋಸ್ಟ್ ಎಲ್ಲ ಕಡೆ ನಮಗೆ Mangalore ಲ್ಲಿ ಸಿಗ್ತಾ ಇದೆ. ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಕೂಡ ನಾವು ಈ ಎಲ್ಲ ಆಪರೇಷನ್ಗಳನ್ನು ಮಾಡ್ತಾ ಇದ್ದೇವೆ.
ಓಕೆ ಓಕೆ.
ಆಮೇಲೆ ಕೆಲವು ಸಲ ಈಗ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆದ ಕಾರಣ ಅದರಲ್ಲಿ ನಮಗೆ ಈ ರೋಗಗಳನ್ನು ಇನಿಷಿಯಲ್ ಸ್ಟೇಜಸಲ್ಲಿ ಫೈಂಡ್ ಔಟ್ ಮಾಡಲು ಈ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಕೂಡ ಬೇಕಾಗ್ತದೆ.
ಹ್ಮ್ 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 ಹ್ಮ್
ಯಾಕೆಂದರೆ MRI scan ಆಗಲಿ, CT scan ಆಗಲಿ, ಇದೆಲ್ಲ ಕೂಡ ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್ ಹ್ಮ್
ಆದ ಕಾರಣ ಯಾವುದೇ ರೋಗಗಳು, ಈಗ ಕ್ಯಾನ್ಸರ್ ಅಂಶಗಳನ್ನು ಇನಿಷಿಯಲ್ ಸ್ಟೇಜಸಲ್ಲಿ ಫೈಂಡ್ ಔಟ್ ಮಾಡಿದರೆ ಅದಕ್ಕೆ ಬೇಕಾದ ಟ್ರೀಟ್ಮೆಂಟನ್ನು ನಾವು ತಗೊಂಡ್ರೆ ರೋಗವನ್ನು ಕ್ಯಾನ್ಸರ್ ಮುಕ್ತವಾಗಿ ಇರ್ಬೋದು.
ಹ್ಮ್. ಹಾಂ, ಓಕೆ.
ಸೊ ಅದರಿಂದಾಗಿ ಅವರ ಜೀವಿತಾವಧಿ ಕೂಡ ಜಾಸ್ತಿ ಆಗ್ತದೆ.
ಜಾಸ್ತಿ.
ಮೊದಲೆಲ್ಲಾದರೆ ಏನಾಗ್ತಿತ್ತಂದರೆ ಕ್ಯಾನ್ಸರ್ ಅಂತ ಕಾಯಿಲೆ ಬಂದಾಗ ಅವರು ಲಾಸ್ಟ್ ಸ್ಟೇಜಸ್ಸಲ್ಲಿ ಬಂದರೆ, ಅಡ್ವಾನ್ಸ್ ಸ್ಟೇಜಸ್ಸಲ್ಲಿ ಬಂದರೆ, ಎಲ್ಲ ಕಡೆ ಹರಡಿರುವಾಗ ಬಂದರೆ ಅದಕ್ಕೆ ಬೇಕಾದ ಟ್ರೀಟ್ಮೆಂಟನ್ನು ನಾವು ಜಸ್ಟ್ ಆ್ಯಸ್ ಎ ಪ್ಯಾಲಿಯೇಟಿವ್ ಕೊಡ್ಬೋದಷ್ಟೇ, ಅಂದರೆ ಅದನ್ನು ಕಂಟ್ರೋಲ್ ಮಾಡ್ಬೋದಷ್ಟೇ, ಬಟ್ ಅದನ್ನು ಕ್ಯೂರ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ಈಗೆಲ್ಲ ಆದರೆ ಹಾಗೆಲ್ಲ, ಯಾಕಂದರೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಬಂದರೆ ಎಸ್ಪೆಷಲಿ ಪ್ರಾಸ್ಟೇಟ್ ಕ್ಯಾನ್ಸರ್ ಅಥವಾ ಬ್ಲ್ಯಾಡರ್ ಕ್ಯಾನ್ಸರ್, ಇದನ್ನೆಲ್ಲ ನಾವು ಇನಿಷಿಯಲ್ ಸ್ಟೇಜಸ್ಸಲ್ಲಿ ಫೈಂಡ್ ಔಟ್ ಮಾಡಲಿಕ್ಕೆ ಸುಲಭ ಆಗ್ತದೆ.
ಆಗೋದಿಲ್ಲ. ಹ್ಮ್ ಹ್ಮ್. ಸುಲಭ ಆಗ್ತದೆ.
ಯಾಕೆಂದರೆ ಈಗ ಅಡ್ವಾನ್ಸ್ಡ್ CT scan ಇದೆ, MRI scan ಇದೆ, ಇದರಿಂದೆಲ್ಲ ಮತ್ತು ನ್ಯೂಕ್ಲಿಯರ್ ಮೆಡಿಸಿನ್ ಅಂತ ಇದೆ, ಅದರಿಂದ ಕೂಡ ನಮಗೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಯಾವ ಎಲ್ಲ ಕಡೆ ಯಾವ ಕಡೆ ಹರಡಿದೆ ಅದೆಲ್ಲ ಪರಿಚಯ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ. ಓಕೆ. ಹ್ಮ್ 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 ಓಕೆ,
ಸೊ ಇದರಿಂದಾಗಿ ನಮಗೆ ಟ್ರೀಟ್ಮೆಂಟ್ ಕೊಡಲು ಸುಲಭ ಆಗ್ತದೆ.
ಸುಲಭ ಆಗ್ತದೆ ಅಂತ.
ಹೌದು,
ಸರ್, ಈಗ ಕಿಡ್ನಿ ಪ್ರಾಬ್ಲಮ್ಸ್ ತಡೆಗಟ್ಟೋದಕ್ಕೆ ಮುನ್ನೆಚ್ಚರಿಕೆಯ ಕ್ರಮಗಳು ಮತ್ತು ಅದನ್ನು ಹೇಗೆ ಆರೈಕೆ ಮಾಡಬೇಕು?
ಅದೇ ಈಗ ಕಿಡ್ನಿ ಪ್ರಾಬ್ಲಮ್ಸ್ ಎಲ್ಲರಿಗೂ ಬರುವಂಥದ್ದಲ್ಲ, but most commonly kidney problems ಬರುವಾಗ ಅಂದರೆ ಒಂದು ವಯಸ್ಸು ದಾಟಿದ ಮೇಲೆ ಕಿಡ್ನಿ ಪ್ರಾಬ್ಲಮ್ಸ್ ಬರ್ತದೆ.
ಹ್ಮ್ ಹ್ಮ್
ಅಂದರೆ 50 ವರ್ಷ ಅಥವಾ 60 ವರ್ಷ ನಂತರ ಕಿಡ್ನಿ ಪ್ರಾಬ್ಲಮ್ಸ್ ಬರುವ ಸಾಧ್ಯತೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಡಯಾಬಿಟೀಸ್ ರೋಗಿಗಳಲ್ಲಿ ಕಿಡ್ನಿ ಪ್ರಾಬ್ಲಮ್ಸ್ ಬೇಗನೆ ಬರ್ಬೋದು, ಅಥವಾ BP ಅಥವಾ ಹೈಪರ್ ಟೆನ್ಷನ್ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಅಂಥ ಕಾಯಿಲೆಗಳು ಇದ್ದರೆ ಅದರಿಂದ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬೋದು.
ಹ್ಮ್
ಸೊ ಅದಕ್ಕೋಸ್ಕರ ಡಯಾಬಿಟೀಸ್ ಆಗಲಿ, ಹೈಪರ್ ಟೆನ್ಷನ್ ಆಗಲಿ, ಅಥವಾ ನಿಮಗೆ ಬೇರೆ ಯಾವುದೇ ಕಾಯಿಲೆಗಳು ಅಂದರೆ ಲಾಂಗ್ ಸ್ಟ್ಯಾಂಡಿಂಗ್ ಡಿಸೀಸಸ್ ಆಗಲಿ ಇದ್ದರೆ, ಸೊ ಅವರು ಕೂಡ ಕಿಡ್ನಿ ರಿಲೇಟೆಡ್ ಟೆಸ್ಟ್ಗಳನ್ನು ಆವಾಗವಾಗ ಮಾಡ್ತಾ ಇರಬೇಕಾಗ್ತದೆ.
ಓಕೆ ಓಕೆ. ಹ್ಮ್ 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 ಹ್ಮ್
ಸೊ ಅದನ್ನು ಇನಿಷಿಯಲ್ ಸ್ಟೇಜಸಲ್ಲಿ ಕಿಡ್ನಿ ಎಲ್ಲಿಯಾದರೂ ಫಂಕ್ಷನಿಂಗ್ ಕಮ್ಮಿ ಆಗ್ತಾ ಇದೆಯಾ ಅಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದು ಮುನ್ನೆಚ್ಚರಿಕೆ ಆಗುವ. ಆಮೇಲೆ ನಾರ್ಮಲ್ ಇಂಡಿವಿಜುವಲ್ಸ್, ಈಗ ನಾವೆಲ್ಲ ಯಾರೆಲ್ಲ ನಾರ್ಮಲ್ ಆಗಿ ಜೀವಿಸ್ತಾರೆ ಅವರಿಗೆ ಕಿಡ್ನಿಗಳ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ ಗೊತ್ತಾಗಲಿಕ್ಕೆ ಏನು ಮಾಡಬೇಕಂದ್ರೆ, ಒಂದು ಅಂದರೆ ಅವ್ರದ್ದು ಯೂರಿನ್ ಔಟ್ಪುಟ್ ಎಷ್ಟಿದೆ ಅಂತ ಹೇಳಿ ಡೈಲಿ ಕ್ಯಾಲ್ಕುಲೇಟ್ ಮಾಡಬೇಕಾಗ್ತದೆ.
ಹ್ಮ್ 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 ಹ್ಮ್
ಯೂರಿನ್ ಔಟ್ಪುಟ್ ಕಮ್ಮಿ ಆಗ್ತಾ ಇದೆ, ಸೊ ಅಥವಾ ದೇಹದಲ್ಲಿ ಒಂದು ನೀರಿನ ಅಂಶ ಜಾಸ್ತಿ ಆಗ್ತಾ ಉಂಟು, ಮುಖ ಎಲ್ಲ ಬಾಪುದು ಅಥವಾ ಕಾಲು ಬಾಪುದು ಹಾಗೇನಾದರೂ ಇದ್ದರೆ, ಸೊ ಅದನ್ನು ಇಮಿಡಿಯೇಟ್ ಆಗಿ ಅವರು ಟೆಸ್ಟ್ ಮಾಡಬೇಕಾಗ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಈಗ ನಾನು ಆಗಲೇ ಹೇಳಿದಾಗೆ ಆಲ್ಮೋಸ್ಟ್ ಎಲ್ಲ ಕಡೆ ಈಗ ಕಿಡ್ನಿ ರಿಲೇಟೆಡ್ ಟೆಸ್ಟ್ಗಳ ಅವೈಲಬಿಲಿಟಿ ಇದೆ. ಬ್ಲಡ್ ಟೆಸ್ಟ್ ಅಥವಾ ಮತ್ತೆ ಮೂತ್ರ ಟೆಸ್ಟ್, ಇದೆರಡು ಕಾಮನ್ ಆಗಿ ಮಾಡುವಂಥ ನಾವು ಲ್ಯಾಬ್ ಟೆಸ್ಟ್ಗಳು ಹೇಳ್ತೇವೆ.
ಹ್ಮ್ ಹ್ಮ್ ಓಕೆ ಓಕೆ,
ಸೊ ಇದನ್ನು ನಾವು ಮಾಡಿಸಿದ್ರೆ ಒಂದು ಗಂಟೆಯಲ್ಲಿ ನಿಮಗೆ ಅದರದ್ದು ಕಿಡ್ನಿ ಫಂಕ್ಷನ್ ಸರಿಯಾಗಿ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಕೆಲವೊಂದು urine test, plain urine ಟೆಸ್ಟಲ್ಲಿ ಕೂಡ ನಿಮಗೆ ಇನ್ಫೆಕ್ಷನ್ ಇದೆಯಾ ಅಥವಾ ಕಿಡ್ನಿದು ಫಂಕ್ಷನಿಂಗ್ ಸರಿಯಾಗಿದೆಯಾ ಇದನ್ನೆಲ್ಲ ನೋಡ್ಲಿಕ್ಕೆ ಆಗ್ತದೆ.
okay ಓಕೆ. ಹ್ಮ್ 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 ಓಕೆ.
ಆಮೇಲೆ ಅದಕ್ಕೆ ಬೇಕಾದಾಗಿ ಬೇಕಿದ್ರೆ ಮಾತ್ರ ನೀವು ತಜ್ಞರನ್ನು ಭೇಟಿಯಾದರೆ ಅವರು ಬೇಕಿದ್ರೆ ಅದಕ್ಕೆ ಅಲ್ಟ್ರಾಸೌಂಡ್ ಆಗಲಿ ಅಥವಾ CT scan ಆಗಲಿ ಅದನ್ನು ಅಡ್ವೈಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದನ್ನು ಮಾಡಿದರೂ ಕೂಡ ನಿಮಗೆ ಕಿಡ್ನಿ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ.
ಹ್ಮ್ ಓಕೆ ಓಕೆ ಸರ್, ಈಗ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಚಿಕಿತ್ಸಾ ಕ್ರಮ ಹೇಗಿರುತ್ತೆ ಅಂತ?
ಅದೇ ಈಗ ಈ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ನಮ್ಮದು OPD ವಾರದ ಎಲ್ಲ ದಿವಸ ಕೂಡ ಇದೆ.
ಹ್ಮ್
ಸೊ OPDಯಲ್ಲಿ ಬಂದರೆ ನಮಗೆ ಯೂರಾಲಜಿ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದ ಪೇಷಂಟ್ಗಳಿಗೆ ನಾವು ಕೂಲಂಕುಷವಾಗಿ ತಪಾಸಣೆ ಮಾಡಿ ಫಸ್ಟ್ ಅವರ ಹಿಸ್ಟ್ರಿ ಅಂತ ಹೇಳ್ತೇವೆ, ಅದರ ಹಿಸ್ಟ್ರಿಯನ್ನು ತೆಗೆದು ಆಮೇಲೆ ಎಕ್ಸಾಮಿನೇಷನ್ ಮಾಡಿ ಅವರಿಗೆ ಬೇಕಾದ ಇಮಿಡಿಯೇಟ್ ಆದ ಯಾವುದಾದ್ರೂ ಬ್ಲಡ್ ಟೆಸ್ಟ್ ಆಗಲಿ, ಯೂರಿನ್ ಟೆಸ್ಟ್ ಆಗಲಿ ಅಥವಾ ಸ್ಕ್ಯಾನಿಂಗ್ ಆಗಲಿ ಮಾಡಿ ನಾವು ಹೇಳ್ತೇವೆ, ಮಾಡಲಿಕ್ಕೆ ಹೇಳ್ತೇವೆ.
ಹ್ಮ್ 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 ಹ್ಮ್
ಅದನ್ನು ಇಮಿಡಿಯೇಟ್ ಆಗಿ ಅದೇ ದಿವಸ ಸಿಗ್ತದೆ.
ಹ್ಮ್ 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 ಹ್ಮ್
ಸೊ ಅದನ್ನು ನೋಡಿಕೊಂಡು ನಾವು ಒಂದು ಔಟ್ಫೀಲ್ಡ್ OP ಅಂದರೆ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟಲ್ಲಿ ನಮಗೆ ಅವರಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕಾಗ್ತದೆ, ಅದನ್ನು ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ದರೆ ಏನಾದರೂ ಸೀರಿಯಸ್ ಇದ್ದರೆ, ಯೂರಾಲಜಿ ರಿಲೇಟೆಡ್ ಪ್ರಾಬ್ಲಮ್ ಸೀರಿಯಸ್ ಆಗಿದ್ದರೆ ನಾವು ಅವರನ್ನು ಇನ್ ಪೇಷಂಟ್ ಆಗಿ ಅಡ್ಮಿಟ್ ಮಾಡಿ ಆಸ್ಪತ್ರೆಯಲ್ಲಿ ಅವರನ್ನು ಸ್ವಲ್ಪ ದಿವಸ ಇಟ್ಟು ಅವರಿಗೆ ಮತ್ತೆ ಮುಂದೆ ಏನಾದರೂ ಆಪರೇಷನ್ ಅಗತ್ಯ ಇದೆಯಾ ಅಥವಾ ಅದಕ್ಕೆ ಬೇಕಾದ ಸುಮಾರು ಆ್ಯಂಟಿಬಯೋಟಿಕ್ಸ್ ಆಗಲಿ ಇಂಜೆಕ್ಷನ್ ಆಗಲಿ ಅಗತ್ಯ ಇದ್ದರೆ ಅದನ್ನು ನಾವು ಕೊಡ್ತೇವೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ, ಈ ರೀತಿಯಾಗಿದೆ ಅಂತ.
ಹೌದು ಹೌದು.
ಓಕೆ, ಧನ್ಯವಾದಗಳು ಸರ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ಮಾಹಿತಿಯನ್ನು ನೀಡಿದ್ದಕ್ಕೆ. ನೋಡುದಲ್ವ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನಮ್ಮ father Muller medical college ಮತ್ತು ಆಸ್ಪತ್ರೆ ಅರ್ಪಿಸುವ arogya kirana ವೈದ್ಯಕೀಯ ಸಂವಾದ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಇನ್ನೊಂದು ವೈದ್ಯರ ಜೊತೆ ಮತ್ತೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ನಮಸ್ಕಾರ.